ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಮನುವೇ ಮೊದಲಾದವರ ಕರ್ತವ್ಯ ನಿರೂಪಣೆ ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನು ಪ್ರಶ್ನಿಸುತ್ತಾನೆ, ಮನ್ವಂತರೇಶು ಭಗವನ್ ಕಥಾಮನ್ವಾದಯಸ್ತ್ವಿಮೆ ಯಸ್ಮಿನ್ ಕರ್ಮಣಿ ಯೇ ಯೇನ ನಿಯುಕ್ತಾಸ್ತದ್ವದಸ್ಯ ಮೇ. ಪೂಜ್ಯರೇ, ತಾವು ಹೇಳಿದ ಈ ಮನುಗಳು, ಮನುಪುತ್ರರು, ಸಪ್ತರ್ಷಿಗಳು ತಮ್ಮ ತಮ್ಮ ಮನ್ವಂತರಗಳಲ್ಲಿ ಯಾರಿಂದ ನಿಯುಕ್ತರಾಗಿರುತ್ತಾರೆ? ಇವರನ್ನು ಆ ಪದವಿಗಳಲ್ಲಿ ಕುಳ್ಳಿರಿಸುವವರಾದರೂ ಯಾರು? ಯಾವ ಯಾವ ಕರ್ಮಗಳನ್ನು ಯಾವ ರೀತಿಯಲ್ಲಿ ಇವರು ಮಾಡುತ್ತಾರೆ? ಈ ವಿಷಯವನ್ನು ದಯಮಾಡಿ ನನಗೆ ತಿಳಿಯಪಡಿಸಿರಿ. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ಮನುಗಳು, ಮನುಪುತ್ರರು, ಸಪ್ತರ್ಷಿಗಳು, ದೇವತೆಗಳು, ಇಂದ್ರರು ಇವರೇ ಮುಂತಾದ ಸಮಸ್ತರ ನಿಯಾಮಕನು ಸ್ವಯಂ ಭಗವಂತನೇ ಆಗಿರುತ್ತಾನೆ. ಭಗವಂತನ ಯಜ್ಞ ಪುರುಷನೇ ಮೊದಲಾದ ಅಂಶಾವತಾರಗಳ ವಿಷಯವಾಗಿ ನಾನು ಹೇಳಿದೆನಲ್ಲವೇ? ಆ ಅಂಶಾವತಾರಗಳ ಪ್ರೇರಣೆಯಿಂದಲೇ ಮನುವೇ ಮೊದಲಾದವರು ಲೋಕದ ರಕ್ಷಣೆಯ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಕೃತ, ತ್ರೇತ, ದ್ವಾಪರ, ಕಲಿಗಳೆಂಬ ನಾಲ್ಕು ಯುಗಗಳ ಅಂತ್ಯದಲ್ಲಿ ಕಾಲಾನುಗುಣವಾಗಿ ನಷ್ಟದ ನಷ್ಟವಾಗಿ ಹೋದ ವೇದಗಳ ಸಮೂಹಗಳನ್ನು ಸಪ್ತರ್ಷಿಗಳು ತಪಸ್ಸಿನಿಂದ ಪುನಃ ಕಂಡುಕೊಳ್ಳುವರು. ಆ ವೇದಗಳ ಉದ್ಧಾರದಿಂದಲೇ ಸನಾತನ ಧರ್ಮದ ಪುನರುಜ್ಜೀವನವಾಗುವುದು. ಹೀಗೆ ಮಾಡುವುದು ಸಪ್ತರ್ಷಿಗಳ ಧರ್ಮವಾಗಿದೆ. ಬಳಿಕ ಆಯಾ ಮನ್ವಂತರ ಮನುಗಳು ಶ್ರೀಹರಿಯಿಂದ ಪ್ರೇರಿತರಾಗಿ ತಮ್ಮ ತಮ್ಮ ಕಾಲಗಳಲ್ಲಿ ಪ್ರಯತ್ನಪೂರ್ವಕವಾಗಿ ನಾಲ್ಕು ಪಾದಗಳಿಂದ ಕೂಡಿದ ಸನಾತನ ಧರ್ಮವನ್ನು ವಿಶ್ವದಲ್ಲಿ ಪ್ರಚುರಗೊಳಿಸುತ್ತಾರೆ. ಇದು ಮನುಗಳ ಕರ್ತವ್ಯವಾಗಿರುತ್ತದೆ. ಮನುಪುತ್ರರು ಆಯಾ ಮನ್ವಂತರದ ಕಡೆಯವರೆಗೂ ಕಾಲ ದೇಶಗಳನ್ನು ವಿಭಾಗಿಸಿಕೊಂಡು ಪ್ರಜಾಪಾಲನೆಯನ್ನು, ಧರ್ಮದ ರಕ್ಷಣೆಯನ್ನು ಮಾಡುತ್ತಿರುತ್ತಾರೆ. ಇದು ಮನುಪುತ್ರರ ಕರ್ತವ್ಯವಾಗಿರುತ್ತದೆ. ಪಂಚಮಹಾಯಜ್ಞಗಳಲ್ಲಿ ಭೋಕ್ತೃಗಳಾದ ಋಷಿಗಳು, ಪಿತೃಗಳು, ಭೂತಗಳು ಮತ್ತು ಮನುಷ್ಯರು ಇವರೊಡನೆ ದೇವತೆಗಳು ಆಯಾ ಮನ್ವಂತರದಲ್ಲಿ ನಡೆಯುವ ಯಜ್ಞಗಳ ಹವಿರ್ಭಾಗಗಳನ್ನು ಪಡೆದುಕೊಳ್ಳುತ್ತಾರೆ. ಇಂದ್ರನು ಭಗವಂತನಿಂದ ಕೊಡಲ್ಪಡುವ ಸಂಪತ್ ಸಮೃದ್ಧವಾದ ಮೂರು ಲೋಕಗಳ ಐಶ್ವರ್ಯವನ್ನು ಉಪಭುಂಜಿಸುತ್ತಾ ಮೂರು ಲೋಕಗಳನ್ನು ರಕ್ಷಿಸುತ್ತಿರುತ್ತಾನೆ. ಪ್ರಜೆಗಳ ಪರಿಪಾಲನೆಗಾಗಿ ಯಥೇಷ್ಟವಾಗಿ ಮಳೆಗರೆಯುತ್ತಾನೆ. ಕಪಿಲನೇ ಮೊದಲಾದ ಸಿದ್ಧರ ರೂಪವನ್ನು ಧರಿಸಿ ಶ್ರೀಹರಿಯು ಯುಗಾನುರೂಪವಾಗಿ ಪ್ರಜೆಗಳಿಗೆ ಜ್ಞಾನವನ್ನು ಉಪದೇಶಿಸುತ್ತಾನೆ. ಯೋಗೇಶ್ವರನಾಗಿ ಅವತರಿಸಿ ಋಷಿಗಳ ರೂಪದಿಂದ ಕರ್ಮಯೋಗವನ್ನು ಉಪದೇಶಿಸುತ್ತಾನೆ. ಮರೀಚಿಯೇ ಮೊದಲಾದ ಪ್ರಜಾಪತಿಗಳ ರೂಪವನ್ನು ಧರಿಸಿ ಸೃಷ್ಟಿಯ ವಿಸ್ತಾರವನ್ನು ಮಾಡುತ್ತಾನೆ. ಇಂದ್ರನ ರೂಪದಲ್ಲಿ ದಸ್ಯುಗಳನ್ನು ಸಂಹರಿಸುತ್ತಾನೆ. ಶೀತೋಷ್ಣವೇ ಮೊದಲಾದ ವಿಭಿನ್ನ ಗುಣಗಳನ್ನು ಧಾರಣೆ ಮಾಡಿ ಕಾಲರೂಪನಾಗಿ ಎಲ್ಲ ಪ್ರಾಣಿಗಳನ್ನು ಸಂಹರಿಸುತ್ತಾನೆ. ಭಗವಂತನ ನಾಮ ಮತ್ತು ರೂಪಗಳ ಮಾಯೆಯಿಂದಾಗಿ ಪ್ರಾಣಿಗಳ ಬುದ್ಧಿಯು ವಿಮೂಢವಾಗಿ ಬಿಟ್ಟಿದೆ. ಈ ಕಾರಣದಿಂದಲೇ ಅನೇಕ ಪ್ರಕಾರವಾದ ದರ್ಶನ ಶಾಸ್ತ್ರಗಳ ಮೂಲಕವಾಗಿ ಭಗವಂತನ ಮಾಯೆಯನ್ನು ಕೀರ್ತಿಸುತ್ತಿದ್ದರೂ ಅವನ ನಿಜಸ್ವರೂಪವು ಯಾರಿಗೂ ತಿಳಿಯುತ್ತಿಲ್ಲ. ಪರೀಕ್ಷಿತನೇ, ನಾನು ಹೀಗೆ ನಿನಗೆ ಮಹಾಕಲ್ಪಗಳ ಮತ್ತು ಅವಾಂತರ ಕಲ್ಪಗಳ ಪರಿಣಾಮ ಪರಿಮಾಣವನ್ನು ಹೇಳಿರುತ್ತೇನೆ.
ಪುರಾಣ ತತ್ವವನ್ನು ತಿಳಿದಿರುವ ವಿದ್ವಾಂಸರು ಪ್ರತ್ಯೇಕವಾದ ಆವಾಂತರ ಕಲ್ಪಗಳಲ್ಲಿ ಹದಿನಾಲ್ಕು ಮನ್ವಂತರಗಳಿವೆಯೆಂದು ಹೇಳುತ್ತಾರೆ ಎನ್ನುವಲ್ಲಿಗೆ ಮಹಾಪುರಾಣವೋ ಪರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ ಹದಿನಾಲ್ಕನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.